ಚಿಕ್ಕ ತುಂಬಲ್ಲಿ ಕ್ಯಾಸ್ಕೆಟ್ ಟು ಪಿಸ್ಕೆಟ್ ಸೊ ನಾವು ಆಲ್ ದಿ ಬೋರಲ್ ಕ್ಯಾಸ್ಕೆಟ್ ಕಾಂಟೆಂಟ್ ಟೂ ತೌಸಂಡ್ ನೈನ್ಟೀನಲ್ಲಿ ಹದಿನೆಂಟು ಜಿ ಜಿ ಪಿ ಬೋರಲ್ಸಲ್ಲಿ ನೈನ್ ಬೋರ ಸೆವೆನ್ ಬೋರಲ್ಸು ಫೇಲ್ ಅದು ಟೂ ತೌಸಂಡು ತ್ರೀ ಟೆಸ್ಟಿಂಗಲ್ಲಿ ಹದಿನೆಂಟಕ್ಕೆ ಹದಿನೇಳು ಫೇಲು ಫೇಲ್ ಅದು ಇವತ್ತು ನಮ್ಮ ಕೊಳವೆ ಬಾಗಿಲಿ ವಾಟ್ರದು ಬ್ಲಾಕ್ಸ್ ವಾಟರ್ ಬರೋದು ಸೊ ಸರ್ಕಾರ ರಿಪೋರ್ಟ್ ಅದನ್ನ ವರದಿ ಸರ್ ಇದು ಕುಡಿಯಕ್ಕೂ ಯೋಗ್ಯವಾಗಿಲ್ಲ ದನಕರ ಕುಡಿಯಕ್ಕೂ ಯೋಗ್ಯವಾಗಿಲ್ಲ ನೀರು ಆರೋ ಪ್ಲಾಂಟ್ ನೀರು ಯೋಗ್ಯವಾಗಿಲ್ಲಾಂಟ್ ಟೆಸ್ಟಿಂಗ್ ರಿಪೋರ್ಟ್ ನೋಡಿ ಇದು ಮನುಷ್ಯ ಕುಡಿಯೋದಲ್ಲ ದನಗೂ ಕುಡಿಯಲು ಯೋಗ್ಯವಾಗಿಲ್ಲ ಇದ್ರಲ್ಲಿ ಪಾತ್ರೆ ತೊಳಿಬಹುದು ಮೈ ತೊಳಿಬೋದು ಅಂತ ಹೇಳಿ ಅಷ್ಟು ನಮ್ಮ ರಿಪೋರ್ಟ್ ನಾವು ಹೇಳ್ತರೋದು ನಾವು ಬೈಲ್ ಹೇಳ್ತರೋದಲ್ಲ ಸರ್ಕಾರ ರಿಪೋರ್ಟ್ ಫೇಮಸ್ ಡಾಕ್ಟರ್ ಇಸ್ ಹಿಮ್ ಇ ಕಮ್ಸ್ ರೀಸ್ ಹಾರ್ಟ್ ಸ್ಪೆಷಲೈಸೇಷನ್ ಮರ ಕ್ಯಾನ್ಸರ್ ಕ್ಯಾನ್ಸರ್ ಇಸ್ ಇವಲ್ ಜನರಲ್ ಸೋ ಕ್ಯಾನ್ಸರ್ ಫೇಮಸ್ ಡಾಕ್ಟರ್ ಇಸ್ ಇನ್ವೋಲ್ಡ್ ಇ ದಿ గవర్ನಮೆಂಟ್ ಆಫ್ ಯರ And we have tested the water and we have said that it is not fit for drinking for the animals also. Not for the people. And it is not fit for the animals also. So what they are saying is that right now out of 18 farmers. This is our plan. Only 7 of them have been there. Starting in 2019. 2019 was out of 18 water farmers from 7 not happening. But presently it will be all... Uh, Four liters. Two liters. Twenty-three. Ah, uh, uh, twenty-four uh, liters black water. On the other side, water. Sir, there is the medium black water uh, And uh, this uh, overflow cannot be stopped. Sir, the water is coming. Yes, sir. Sir, so it can't be stopped, sir. When the tank is full, it has to come out in some. So the So these are the series of tank connectors and this water will be going to the Bangalore SRK. So uh, BB BW says to propose a new uh, uh, this uh, water treatment plant there to supply water to the Bangalore from the SR. If this contamination spreads, it will go to the Bangalore people. श्रेमरेक्टर

Okay. They are not able to drink water. What happens when contamination levels go certain uh, beyond some level? Sort of, uh, snakes, whatever is there, and the fishes will die there, and the snakes will come out to the places. That now, also, have shown video also. How the snakes are coming to the villages. So, there is an the outlet, huh? what is the uh, body available? Uh, uh, 12 uh, ml. Mm. Mm. 12 ml. Mm.

ಏನೇ ಮಾಡಿದ್ರೆ ಈಗ ಮೂಲ ಉತ್ಪತ್ತಿ ಮತ್ತುಲ್ಲ ವಾಟ್ರನ್ನ ಕೆಡಿಸ್ತಾರಲ್ಲ ಈ ಕಾರ್ಖಾನೆಗಳಾಗಿರ್ಬೋದು ಮತ್ತು ಇರೋ ಅಲ್ಲಿ ಉತ್ಪತ್ತಿ ಮಾಡಿ ಏನೇನು ಎಲ್ಲ ಮಾಡಬೇಕು ಅದೇನು ಫ್ಯೂಚರ್ ಅಲ್ಲಿ ನೀರು ಚೆನ್ನಾಗಿರಬೇಕು ಸರ್ ಈಗ ನಾವು ಏನು ಮಾಡೋಕ್ಕೆ ಬಂದಿದ್ದೆ ಅಂದರೆ ಫಸ್ಟ್ ಹೇಳೋದಿಲ್ಲ ನೀರು ಅದು ಮಾಡೋಕ್ಕೆ ಮಾಡ್ತಾ ಇದ್ದೀವಿ ಫಸ್ಟ್ ಬಟ್ ಇದಕ್ಕೆ ಇಲ್ಲಿಂದ ಕಂಟಾಮಿನೇಷನ್ ಬರ್ತಾ ಇದೆ ಅಂತೆ ಅದು ಟ್ರೀಟ್ಮೆಂಟ್ ಮಾಡೋಕ್ಕೆ ಮೇಡಮ್ ಬಂದಿದ್ದಾರೆ ಇವರು ಶಾಮ್ ಬಂದು ಲೇಟ್ ಇದೆಯಲ್ಲ ಇಲ್ಲಿ ಇದನ್ನು ಇನ್ನೂ ಚೆನ್ನಾಗಿ ಮಾಡಿ ನೀರು ಜಾಸ್ತಿ ಕಲೆಕ್ಟ್ ಅಂತಂದು ಎಲ್ಲ ಸ ನೀರು ಚೆನ್ನಾಗಿ ಹೋಗೋ ಥರ ಇದು ಮಾಡ್ತಾರೆ ಅವರು ಸರ್ ನಮ್ದು ಎರಡು ರಾಜಲ್ವೇ ಇದೆ ಸರ್ ಎರಡು ಚಿಕ್ಕಮೂರ್ಗಿರೋ ಮೇಲೆ ಎರಡು ರಾಜ್ಯಗಳು ತೋರಿಸ್ತೀವಿ ಆ ಎರಡು ರಾಜ್ಗಳ ಪ್ಯೂರಿಫಿಕೇಶನ್ ಆಯ್ತು ಅಂದ್ರೆ

ಈ ಕೆರೆ ಈ ಕೆರೆ ರೆಡಿ ಮಾಡುವಾಗ ಆ ಕೆರೆನು ಹೋಗಿ ನೋಡಬೇಕು ಅಲ್ಲಿಗೆ ಏನು ಬರ್ತಾ ಇದೆ ಸೊ ಸೊ ನಮಗೆ ಒಂದು ಕಂಪ್ಲೀಟ್ ಲೆಸ್ ಬೇಕು ನೀವು ಬರೀ ಪ್ರಾಬ್ಲಮ್ ಕೋರಲ್ ನೀರು ಬರೋದು ಬರೋದಕ್ಕೆ ನೀರು ಬರ್ತಾ ಇದೆ ಅಂತ ತೊಗೊಳ್ತೀರಾ ನಾನೇನ್ ಮಾಡ್ತದ ನಾನೇನು ಮಾಡೋಕ್ಕಾಗಲ್ಲ ಕೆಲಗಡೆ ನಾವು ಸೊಲ್ಯೂಷನ್ ಮಾಡೋಕ್ಕೇನೆ ಬಂದಿದ್ದೀವಿ ನೀವು ವೆರಿ ಐಸೋಲೇಟೆಡ್ ವಿಡಿಯೋಸ್ ತೋರಿಸಿದ್ರೆ ನಾವೇನು ಮಾಡೋಕ್ಕಾಗಲ್ಲ ಮಾಡಕ್ ಆಗಲ್ಲ ಸಮಸ್ಯೆ ಸಮಸ್ಯೆ ಅರ್ಥ ಆಯ್ತು ಗ್ರೌಂಡ್ ವಾಟರ್ ಕಂಟ್ಯೇಟ್ ಆಗಿದೆ ಸರ್ವೇಸ್ ವಾಟರ್ ಕಂಟ್ಯಾಮೇಟ್ ಆಗಿದೆ ಅಂತ ಸಮಸ್ಯೆ ಅರ್ಥ ಆಯಿತು ಅದು ಹೇಗೆ ರೆಡಿ ಮಾಡ್ಬೇಕಂತಂದು ಬಂದಿದ್ದೀವಿ ಸರ್ ಈಗ ಸಮಸ್ಯೆ ಬಗ್ಗೆ ಕಂಪ್ಲೇಂಟ್ ಈಗ ನಮ್ಮ ಆಫೀಸಲ್ಲಿ ಬಂದಾಗ ನಾವು ವಿಡಿಯೋಸ್ ಏನು ವಿಡಿಯೋಸ್ ಬರುತ್ತಲ್ಲ ಆ ವಿಡಿಯೋಸ್ ಎಲ್ಲ ತೋರಿಸಿ ಆಮೇಲೆ ನಮ್ಮ ಕಾಂಪ್ ಟೆಸ್ಟ್ ಫೋಟೋ ಎಲ್ಲ ತೋರಿಸಿ ಎಲ್ಲ ಬರ್ಬೇಕು

மற்ற அவ ஃ அவ்வெல்லாம் ஓவரால் டெவலப்மெண்ட் மாதிரி பேரே கடை எல்லாம் சோ இது நம்ம சவுத்தல் அந்த நான் ரிக்வெஸ்ட் சரி இதுக்கு